ಹಲೋ, ನಮಸ್ಕಾರ. ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇದು ಗಿರೀಶ್. ಸ್ನೇಹಿತರೆ, ಒಂದಷ್ಟು ದಿನ ಸದ್ದಡಗಿದ್ದ ಕೋವಿಡ್ ಈಗ ಹೊಸ ರೂಪಾಂತರಿಯ ಮೂಲಕ ಮತ್ತೆ ಸದ್ದು ಮಾಡ್ತಿದೆ. JN1 ಎಂಬತಕ್ಕಂತಹ ವೈರಸ್ ಈಗ ಭಾರತದಾದ್ಯಂತ ಎಲ್ಲ ಕಡೆ ಅತಿ ವೇಗವಾಗಿ ಸ್ಪ್ರೆಡ್ ಆಗ್ತಾ ಇರತಕ್ಕಂಥದ್ದು. ಸೊ ದಯಮಾಡಿ ಯಾರು ಕೂಡ ಇದರಿಂದ ವಿಚಲಿತರಾಗ್ತಕ್ಕಂತಹ ಅವಶ್ಯಕತೆ ಇಲ್ಲ. ನಾವು ಸರ್ಕಾರದ ಮಾರ್ಗಸೂಚಿಗಳನ್ನು ಅನುಸರಣೆಯನ್ನು ಮಾಡೋದ್ರ ಜೊತೆಗೆ ನಮಗೆ ಮೊದಲು 2-3 ವರ್ಷಗಳ ಕಾಲ ನಾವು ಕೋವಿಡಿಂದ ನೊಂದು ಬೆಂದು ಇದರಿಂದ ಪಾಠವನ್ನು ಕಲ್ತಿರೋದ್ರಿಂದ ನಮಗೆ ಈ ಒಂದು ಕೋವಿಡನ್ನು ಎದುರಿಸೋದು ಅಷ್ಟು ಕಷ್ಟ ಆಗಲಿಕ್ಕಿಲ್ಲ. ಹಾಗಾಗಿ ದಯಮಾಡಿ ಯಾರು ಕೂಡ ಇದರಿಂದ ವಿಚಲಿತರಾಗೋದು ಬೇಡ. ಈ ಒಂದು ಕೋವಿಡ್ನ ಗುಣಲಕ್ಷಣಗಳೇನು, ಇದನ್ನು ಬಂದರೆ ಹೇಗೆ ತಡೆಗಟ್ಟೋದು ಎಂಬುದರ ಬಗ್ಗೆ ತಾವೆಲ್ಲರೂ ಕೂಡ ಮನನ ಮಾಡಿಕೊಂಡು ಇದರ ವಿರುದ್ಧ ಹೋರಾಡಿ ಈ ಒಂದು ಕೋವಿಡ್ JN1 ಎಂಬತಕ್ಕಂತಹ ಏನು ವೈರಸ್ ಇದೆ ಇದನ್ನು ನಾವು ಒಡೆದು ಓಡಿಸ್ಬೇಕು. ಆ ನಿಟ್ಟಿನಲ್ಲಿ ನಾವು ನಮ್ಮ ಸುತ್ತಮುತ್ತಲಿರ್ತಕ್ಕಂತಹ ವಾತಾವರಣವನ್ನು ನಾವು ನಮ್ಮ ಶುಚಿತ್ವವನ್ನು ಕಾಪಾಡಿಕೊಂಡು ಈ ಒಂದು ತಳಿಯ ವಿರುದ್ಧ ಹೋರಾಡಬೇಕು. ಅದಕ್ಕೆ ಎಲ್ಲರೂ ಕೂಡ ಸನ್ನದ್ಧರಾಗಿರಬೇಕು. ಇದನ್ನು ಬಿಟ್ಟರೆ ಬೇರೆ ದಾರಿ ಇಲ್ಲ. ನಾವು ನಮ್ಮ ಜೀವನದ ಡೈಲಿ ರೊಟೀನನ್ನು ಮಾಡಲೇಬೇಕು, ಕೆಲಸವನ್ನು ಮಾಡಬೇಕು, ಊಟ ಮಾಡಬೇಕು. ಅದಕ್ಕೆ ಊಟ ಮಾಡಲಿಕ್ಕೆ ಏನು ಕಸರತ್ತನ್ನು ಮಾಡಬೇಕು, ಏನು ಕೆಲಸ ಮಾಡಬೇಕು, ಅವರವರ ಒಂದು ವೃತ್ತಿ ಜೀವನಗಳಲ್ಲಿ ಅವರು ಮಾಡಲೇಬೇಕಾಗತ್ತೆ. ಇಲ್ಲ ಅಂದರೆ ನಮ್ಮಳಿಗೆ ಯಾರಿಗೂ ಕೂಡ ಇನ್ಕಮ್ ಹಾಗೆ ಬರೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಎಚ್ಚೆತ್ಕೊಳ್ಳಿ. ಎಲ್ಲರೂ ಕೂಡ ಈ ಒಂದು ಕೋವಿಡ್ JN1 ಎಂಬತಕ್ಕಂತಹ ಏನು ವೈರಸ್ ಇದೆ ಇದ್ರ ಬಗ್ಗೆ ತಾವೆಲ್ಲರೂ ಕೂಡ ಅರ್ಥಕೊಂಡು ದಯಮಾಡಿ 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 ಪದೇ ಪದೇ ಸ್ಯಾನಿಟೈಸ್ ಮಾಡಿ, ಮತ್ತೆ ಮಾಸ್ಕನ್ನು ಏನು ಕಂಟಿನ್ಯೂಯಸ್ ಆಗಿ ಯೂಸ್ ಮಾಡಿ, ಶುಚಿತ್ವವನ್ನು ಕಾಪಾಡಿಕೊಂಡ್ರೆ ಖಂಡಿತ ಕೂಡ ನಾವು ಈ ಒಂದು ಕೋವಿಡ್ JN1 ಏನು ವೈರಸ್ ಇದೆ ಇದ್ರ ಮೂಲಕ ನಾವು ಹೋರಾಡ್ಬೋದು ಅಂತೇಳಿ ಹೇಳ್ತಾ, ಈ ಒಂದು JN1 ಏನು ವೈರಸ್ ಇದೆ ಈ ಒಂದು ವೈರಸ್ನ ಬಗ್ಗೆ ಸಂಕ್ಷಿಪ್ತವಾಗಿರ್ತಕ್ಕಂತಹ ಒಂದು ಮಾಹಿತಿಯನ್ನು ಮತ್ತು ಇದರ ಗುಣಲಕ್ಷಣಗಳನ್ನು ನಾನು ಹೇಳ್ತೀನಿ. ನಾವು ಈ ಒಂದು ಕೊರೋನಾ ವೈರಸ್ ವಿರುದ್ಧ ಹೋರಾಡ್ಬೇಕು ಬಿಟ್ರೆ ನಮಗೆ ಬೇರೆ ದಾರಿ ಇಲ್ಲ. ಎಷ್ಟೇ ತಳಿಗಳು ಬರಲಿ, ಎಷ್ಟೇ ಸಂತತಿಗಳು ಬರಲಿ, ಕೋವಿಡ್ ಸಂತತಿಗಳು ಬರಲಿ, ಇದು ನಮ್ಮ ಜೀವನದಲ್ಲಿ ಒಂದು ಏನೋ ಒಂದು ರೋಗ ಲಕ್ಷಣ. ನಮಗೆ ಶೀತ ಹೆಂಗೆ ಬರುತ್ತೆ, ಕೆಮ್ಮು ಹೆಂಗೆ ಬರುತ್ತೆ, ಅಥವಾ ಇನ್ನೊಂದೇನೋ ನಮಗೆ ರೋಗ ಲಕ್ಷಣಗಳು ನಮ್ಮ ದೈನಂದಿನ ಜೀವನದಲ್ಲಿ ಎಲ್ರಿಗೂ ರೊಟೀನಾಗಿ ಕಾಣಿಸ್ಕೊಳ್ಳುತ್ತೆ. ಆ ಥರ ಒಂದು ರೋಗ ಲಕ್ಷಣ ಅಂದ್ಕೊಂಡು ನಾವು ಇದನ್ನು ಟ್ರೀಟ್ ಮಾಡಬೇಕಾಗಿದೆ. ಅದ್ರ ಜೊತೆಗೆ ನಾವು ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಲಿಕ್ಕೆ, ಈ ಕೋವಿಡಿಂದ ಸುರಕ್ಷಿತವಾಗಿರಲಿಕ್ಕೆ ಏನೇನು ಸುರಕ್ಷಿತ ಕ್ರಮಗಳನ್ನು ತೆಗೆದುಕೊಳ್ಳಬೇಕು, ಆ ಸುರಕ್ಷಿತ ಕ್ರಮಗಳನ್ನು ತೆಗೆದುಕೊಂಡು ನಮ್ಮ ಜೀವನವನ್ನು ಸಾಗಿಸಬೇಕು. ಯಾರು ಕೂಡ ದಯಮಾಡಿ ಈ ಒಂದು JN1 ವೈರಸ್ನ ಅತಿಯಾಗಿ ಏನು ಕೂಡ ಟಿವಿಯಲ್ಲಿ ತೋರಿಸಿರೋ ಥರ ಅಥವಾ ಬೇರೆ ಬೇರೆ ಕಡೆ ಹೇಳಿರೋ ಥರ ಯಾರು ಕೂಡ ಬಿಂಬಿಸ್ಕೊಂಡು ಇದರಿಂದ ಯಾರು ಕೂಡ ವಿಚಲಿತರಾಗಬೇಡಿ. ಇದರಿಂದ ಆಗ್ತಕ್ಕಂತಹ ಏನು ಆರೋಗ್ಯದ ಬಾಧೆಗಳಿದೆ, ಅದರಿಂದ ಏನೇನು ನಾವು ಹೇಗೆ ಹೊರಗೆ ಬರ್ಬೋದು ಎಂಬುದರ ಬಗ್ಗೆ ನಾವು ನಮಗೆ ಅರಿವಿದ್ದರೆ ಖಂಡಿತವಾಗ್ಲೂ ಕೂಡ ಇದರಿಂದ ನಾವು ಯಾವುದೇ ರೀತಿಯಾಗಿರ್ತಕ್ಕಂತಹ ಅಪಾಯವನ್ನು ಎದುರಿಸ್ತಕ್ಕಂತಹ ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ. ಸ್ನೇಹಿತರೆ, ನಮ್ಮ ನೆರೆ ರಾಜ್ಯವಾಗಿರ್ತಕ್ಕಂಥ ಕೇರಳದಲ್ಲಿ ಡಿಸೆಂಬರ್ 8ನೇ ತಾರೀಕು ಒಂದು ವೈರಸ್ಸು ಕಾಣಿಸ್ಕೊಳ್ಳುತ್ತೆ. ಒಂದು 78 ವರ್ಷದ ಮಹಿಳೆಯಲ್ಲಿ ಮೊದಲ ಬಾರಿಗೆ ಕಾಣಿಸ್ಕೊಂಡಿರ್ತಕ್ಕಂಥದ್ದು. ಸೊ ಅದಾದ ನಂತರ ನಾವು ಈ ಡಿಸೆಂಬರ್ ಮಂತಲ್ಲಿ ಕರ್ನಾಟಕದಲ್ಲಿ ಆಗಿರ್ಬೋದು, ಬೇರೆ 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 ರಾಜ್ಯಗಳಲ್ಲಿ ಮತ್ತು ದೇಶಾದ್ಯಂತ ಅತಿ ಹೆಚ್ಚಿನದಾಗಿ ಈ ಒಂದು ವೈರಸ್ಸು ಸ್ಪ್ರೆಡ್ ಆಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಸೆಪ್ಟೆಂಬರ್ ಮಂತಲ್ಲಿ ಬೇರೆ ಕಂಟ್ರಿಗಳಲ್ಲಿ ಈ ಒಂದು ಕೊರೋನಾ ವೈರಸ್ಸು ಮೊದಲ ಬಾರಿಗೆ ಕಾಣಿಸ್ಕೊಂಡು ಎಲ್ಲ ಕಡೆ ಕೂಡ ಸ್ಪ್ರೆಡ್ ಆಗಿತ್ತು. ಬಟ್ ನಮಗೆ ಲಾಸ್ಟ್ ಏನು ಡಿಸೆಂಬರ್ 8ನೇ ತಾರೀಕು ನಮಗೆ ಕೇರಳದಲ್ಲಿ ವೈರಸ್ ಕಾಣಿಸ್ಕೊಂಡಿರ್ತಕ್ಕಂಥದ್ದು. ಈಗ ಕೇರಳದಲ್ಲಿ ಅತಿ ಭಯಂಕರವಾಗಿ ಈ ಒಂದು ವೈರಸ್ಸು ಪಾಸಿಟಿವ್ ಕಾಣಿಸ್ಕೊಳ್ತಾ ಇದೆ ಕೇರಳದಲ್ಲಿ. ಮತ್ತು ನಾವು ನಿನ್ನೆ ಇವತ್ತಿನ ಒಂದು ಹೆಲ್ತ್ ಬುಲೆಟಿನ ನೋಡಿದಾಗ ಕರ್ನಾಟಕದಲ್ಲೂ ಕೂಡ ಒಂದು ಸಾವಿರ್ತಕ್ಕಂಥದ್ದು, ಮತ್ತು ದಿನಕ್ಕೆ 24-30 ಕೊರೋನಾ ಕೇಸ್ಗಳು ಡೈಲಿ ದಾಖಲಾಗಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಸೊ ಈ ಒಂದು ಎಲ್ಲ ಬೆಳವಣಿಗೆಯನ್ನು ನೋಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೆಲವೊಂದು ಮಾರ್ಗಸೂಚಿಯನ್ನು ಬಿಡುಗಡೆಯನ್ನು ಮಾಡಿದೆ. ಈ ಒಂದು ಮಾರ್ಗಸೂಚಿಯನ್ನು ದಯಮಾಡಿ ನಾವು ನೀವೆಲ್ಲರೂ ಕೂಡ ಪಾಲನೆಯನ್ನು ಮಾಡಬೇಕು. ಹಾಗೆಯೇ ಏನು ಈ ಒಂದು JN1 virus ಏನಿದೆ, ಈ ಒಂದು ವೈರಸ್ನ ಪ್ರಮುಖ ಲಕ್ಷಣಗಳನ್ನು ನಾವು ನೋಡೋದಾದರೆ ಅಥವಾ ಲಕ್ಷಣಗಳನ್ನು ನಾವು ತಿಳ್ಕೊಂಡು ಇದರಿಂದ ಎಚ್ಚೆತ್ತುಕೊಳ್ಳೋದಾದರೆ, ಕಾಮನ್ನಾಗಿ ಮೊದಲ ಥರನೇ ಜ್ವರ ಬರ್ತಾ ಇರ್ತಕ್ಕಂಥದ್ದು, ಶೀತ ಆದರೆ ಮೂಗು ಸೋರ್ತಕ್ಕಂಥದ್ದು, ಕಫ ಇರುತ್ತೆ, ತಲೆನೋವು ಏನು ತುಂಬ ಕೆಲವೊಬ್ಬರಿಗೆ ಸೈಡ್ ತಲೆನೋವು, ಕೆಲವೊಬ್ಬರಿಗೆ ಹಿಂಭಾಗ ಹೀಗೆ ತಲೆನೋವು ಬರ್ತಾ ಇರ್ತಕ್ಕಂಥದ್ದು. ಮತ್ತು ಈಗ ಹೊಸದಾಗಿ ಒಂದು ಹ್ಯಾಡಾಗಿರ್ತಕ್ಕಂಥದ್ದು ಗ್ಯಾಸ್ಟ್ರಿಕ್ ಸಂಬಂಧಿಸಿದ ಸಮಸ್ಯೆಗಳು ಈಗ ಒಂದು ಎದುರಾಗಿದೆ ಈ ಒಂದು ವೈರಸ್ಸಲ್ಲಿ. ಅತಿಯಾಗಿರ್ತಕ್ಕಂತಹ ಆಯಾಸದ ಜೊತೆಗೆ ಏನು ನಡಿಲಿಕ್ಕಾಗದೇ ಇರತಕ್ಕಂಥದ್ದು, ಸ್ನಾಯುಗಳ ದೌರ್ಬಲ್ಯ, ನರಗಳ ದೌರ್ಬಲ್ಯ, ಇದು ಕೂಡ ಈ ಒಂದು JN1 ವೈರಸ್ಸಲ್ಲಿ ಕಾಣಿಸ್ಕೊಂಡಿರ್ತಕ್ಕಂತಹ ಪ್ರಮುಖ ಲಕ್ಷಣಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಸೊ ಹಾಗೆಯೇ ವಾಕರಿಕೆಯ ಲಕ್ಷಣಗಳು ಕೂಡ ಜಾಸ್ತಿ ಕಾಣಿಸ್ಕೊಂಡಿದೆ ಇದರಲ್ಲಿ. ವಾಮಿಟಿಂಗ್ ಇದರಲ್ಲಿ ಏನು ಕೋವಿಡ್ ಟೆಸ್ಟನ್ನು ಮಾಡಿದ್ದಾರೆ, ಇದುವರೆಗೆ ಪಾಸಿಟಿವ್ ಬಂದಿದೆ. ಆ ಪಾಸಿಟಿವ್ ಬಂದಿರತಕ್ಕಂತಹ ಎಲ್ಲ ಪಾಸಿಟಿವರ್ಸ್ ಏನಿದ್ದಾರೆ ಅವರ ಒಂದು ಏನು ಬ್ಯಾಕ್ಗ್ರೌಂಡನ್ನು, ಅವರ ಒಂದು ರೋಗ ಲಕ್ಷಣಗಳನ್ನು ಗಮನಿಸಿಕೊಂಡು ಈ ರೋಗ ಲಕ್ಷಣಗಳು ಇರ್ಬೋದು ಅಂತೇಳಿ WHO ಏನು ಡಿಕ್ಲೇರ್ ಮಾಡಿ ಈ ಒಂದು JN1 ಅನ್ನೋ ವೈರಸ್ನ ಪ್ರಮುಖ ರೋಗ ಲಕ್ಷಣ ಅಂತೇಳಿ ಹೇಳಿರ್ತಕ್ಕಂಥದ್ದು. ಸೊ ದಯಮಾಡಿ ಯಾರಿಗಾದರೂ ಮೇಲ್ಗಡೆ ಕಂಡಂತಹ ರೋಗ ಲಕ್ಷಣಗಳು ಕಂಡು ಬಂದರೆ ದಯಮಾಡಿ ತಮ್ಮ ಹತ್ತಿರದ ಆರೋಗ್ಯ ಕೇಂದ್ರಗಳನ್ನ ಸಂಪರ್ಕಿಸಿ ಕೋವಿಡ್ ಟೆಸ್ಟನ್ನು ಮಾಡಿಸ್ಕೊಳ್ಳಿ. ಯಾರಿಗಾದರೂ ಪಾಸಿಟಿವ್ ಬಂದರೆ ದಯಮಾಡಿ ಅದಕ್ಕೆ ಏನು ಬೇಕು, ಆರೋಗ್ಯ ಇಲಾಖೆ ಏನು ಗೈಡ್ಲೈನ್ಸನ್ನು ಕೊಟ್ಟಿದೆ, ಏನು ಮೆಡಿಸಿನನ್ನು ಹೇಳ್ತಾರೆ, ದಯಮಾಡಿ ತೆಗೆದುಕೊಂಡು ಎಲ್ಲರೂ ಕೂಡ ಆರೋಗ್ಯವಾಗಿರಿ. ಈ ಒಂದು COVID-JN1 ಏನು ರೂಪಾಂತರಿ ವೈರಸ್ ಇದೆ, ಒಮಿಕ್ರಾನ್ನ ವಂಶಾವಳಿ ಆಗಿರತಕ್ಕಂಥ ವೈರಸ್ ಏನಿದೆ, ಇದನ್ನು ನಾವು ನೀವೆಲ್ಲರುಗಳು ಕೂಡ ಆದಷ್ಟು ಬೇಗ ಈ ಒಂದು ಕೊರೋನಾವನ್ನು ಮತ್ತೆ ಒಡೆದು ಓಡಿಸೋಣ ಅಂತೇಳಿ ಹೇಳ್ತಾ, ಎಲ್ಲರೂ ಕೂಡ ಆರೋಗ್ಯವಾಗಿರಿ, ಎಲ್ಲರೂ ಕೂಡ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ನಿಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು, ನಿಮ್ಮ ವೈಯಕ್ತಿಕ ಶುಚಿತ್ವವನ್ನು ಕಾಪಾಡೋ ಜೊತೆಗೆ ನಿಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಶುಚಿತ್ವವಾಗಿ ಇಟ್ಕೊಂಡಲ್ಲಿ ಖಂಡಿತ ನಾವು ಈ ಒಂದು ವೈರಸ್ ಮೂಲಕ ಹೋರಾಡ್ಬೋದು, ಆದಷ್ಟು ಬೇಗ ವೈರಸ್ಸನ್ನು ಒಡೆದು ಓಡಿಸ್ಬೋದು ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you so much.